ಯಾವೂರದು? ಹಟ್ಟಿ ಒಳಗ ನಿಮ್ಮ ಸಂತತಿ ಒಳಗೆ ಅಂತ ಹೇಳಿನ ಕಿವ್ಯಾಗ ಏನು ಬಟ್ ಇಟ್ಕೊಂಡಿರ?
ಹೌದು. ಹಾ ಹಾ
ಇದಕ್ಕೆ ಬರ್ಕೋ ಅನ್ನೋದು ನಿಮಗ.
ಅದಕ್ಕೆ ಬರ್ಕೋರು ನೆಪ್ಪ ಹಾರ್ತಿರ್ ಕುಸಾಲ ಒಳಗಿಂದ
ಹೌದು ಹೌದು.
ಕಿವ್ಯಾಗ ಬಟ್ ಇಟ್ಕೊಂಡ್ರೆ ಯಲಪಾರ ಹಟ್ಟಿ ಒಳಗ ನಿಮ್ಮ ಸಂತತಿ ಒಳಗೆ ಒಂದು ಮನಿ ಒಳಗ
ಹಾ ಹೌದು. ಹಾ ಹೆಣ್ಣು ಮಗಳು
ಹೆಣ್ಣು ಮಗಳು, ಹನ್ನೆರಡು ವರ್ಷದ ಹೆಣ್ಣು ಮಗಳು
ಅವ್ರು ಓಡಿ ಹೋಗ್ಯಾಳ ಅಂತ ಹೇಳವ.
ಹೌದು.
ಯಶಗರ ಆಟ ನೋಡ್ಕೊತ ನಿಂತಿದ್ದ ಹುಡುಗಿ ಬುದ್ಧಿ ಕೊಟ್ಟು ಬಾ ಅಂತ ಹೇಳಿದ್ರು.
ಏಸಾಗ್ಯಾರ
ಹೊಲಕ್ಕೆ ಹೋಗಿ
ಮರ್ತು ಹುಡುಗಿ ನಿಂತು ಮುಂದ ಆಟ ಮಾಡ್ಕೊಂಡು ಅವ್ರು ಊರಿಗೆ ಹೊಂಟಿದ್ರು. ಅವ್ರು ಕೂಡ ಹುಡುಗಿ ಹೋಗಿ ಮುಂದ ಮುಂದ ಹನ್ನೆರಡು ವರ್ಷಕ್ಕೆ ಅದೇ ಊರಿಗೆ ಯಶಗಾರ ಬಂದು ಆಟ ಮಾಡಾಗ ಅವ್ರ ಜೊತೆಲೇನೆ ಹುಡುಗಿ ಬಂದದ.
ಹನ್ನೆರಡು ವರ್ಷತನ ಹೌದು.
ಅವ್ರ ಮನೆಯವ್ರ ಕಂಡು ಹಿಡಿದು ಹುಡುಗಿನ ಲಗ್ನ ಮಾಡಿ ಕೊಟ್ಟಾರ ನಿಮ್ಮ ಸಂತತಿಗೆ.
ಹಾ ಹೌದು.
ಆ ಗಂಡನ ಮನೆಯವ್ರ ಹೆಸರೇನು, ಯಾ ಯಾರ ತರ ಆ ಮನೆಗೆ ಅಡ್ಡ ಹೆಸರ, ಹಾ ಮತ್ತ ಆ ಹುಡುಗನಂತ ಆ ಹುಡುಗಿ ಅವ್ವ ಅಪ್ಪ ಯಾರು, ಯಾವ ಮನೆಯವ್ರ ಅಂತ ಕೇಳಿನ.
ಆ ಮನುಷ್ಯನ ಹೆಸರು ಏನತ್ತಾರ ಅಡ್ಡ ಹೆಸರು ಹೇಳ.
ಸುಮ್ಮನೆ ಕೇಳಿನ, ಗೋಟಿ ಆಡ್ಲಕ್ ಕೇಳಿನ.
ಸುಮ್ ಬೂಚ್ ಬೇಡ ಇವ ಬೂಚ.
ಬರ್ಲಾಕ ಏನ್ರ ಒಂದ್ ಹೇಳಿಬಿಡುದು, ಯಾರು ಓಡಿ ಹೋದ್ರ ಹೆಸರು ಹೇಳಿ.
ಹಾ
ಬರುದಿಲ್ಲ ಬರುದಿಲ್ಲ ಅಂತಂದ್ರೆ ಹೇಳಿಲಿಕ್ಕ ಇಂಗ್ಲೀಷ್ ಸಿರ್ಸಾನ್ಯ ಅಲ್ಲನ್ರಿ ನೀವು.
ಹಾ ಹೌದು ಹೌದು.
ಬರ್ಲತ್ತ
ನಿನ್ನಂಗ ಉಡುದ ನಾಲಿಗಿಲ್ಲ ನನಗ,
ಬಳಿ ಹೊಡಿತಾವು ಬರ್ಲ ಅಂದ್ರ ಅವ್ರು.
ಉಡುದ ನಾಲಿಗಿಲ್ಲ, ಖಂಡಿತ ಹೇಳುದು.
ಹಾ
ಹೇಳಿಕಂದ್ರೆ ಕೇಳು.
ಇದೇ ಅಲ್ಪರ ಐತಿ, ಆಗ್ಯದ.
ಎಲ್ಪಾರ್ ಹೊಟ್ಟಿ ಒಳಗೆ ಏನಾಗ್ಯದ ಅನ್ನಂತದ ಕೇಳು, ಹೇಳ್ತೀನಿ. ಅವ್ರ ಬಾಡ್ಯ ಯಾವುದು, ಬುಡ ಯಾವುದು, ಆ ಹುಡುಗಿ ಯಾವ ಮಂತಿ ಅಂದು, ಯಾರ ಮನೆಗ್ ಕೊಟ್ರು.
ಹೌದು ಹೌದು.
ನಾವು ಬೀಜ ಗುಂತಿದ್ ಬರುಲ್ಲ ಅಂತ ಹೇಳೋರು ಗೊತ್ತಿಲ್ಲ ಅಂತ ಹೇಳಿ ಹಂಗ ಹೇಳು, ಗೊತ್ತಿಲ್ಲ ಅಂತ ಹೇಳ್ತೇವ ನಾವು.
ನಾವು ಗುಡಿ ಕಟ್ಸಿದ್ ಗೊತ್ತಿಲ್ಲ ತಿಳಿಯಲಿ ಅಡ್ಡಾಡಿ ತಿಳಿಯಲಿ ಈಗ.
ಹಂಗ ಹೇಳು.
ಈಗ ಆಕಳದ ನಾಲ್ಕು ಮಲಿ ಹೆಸರು ಹೇಳಿವಿ.
ಹೆಸರು ಹೇಳ್ಯಾರ. ಹಾ
ಅಲ್ಲಂದ್ರೆ ಇಂಥ ಪುಟದಾಗ, ಇಷ್ಟನೇ ಪುಟದಾಗ, ಇಂಥ ಪುರಾಣದಾಗ ಐತಿ, ಓದ್ಕೊಂಡು ನೋಡು ಸ್ವಾಮಣ ಮಾರ ಅಂತ ಹೇಳಿವಿ.
ಐತೆ ಅಂತ ಹೇಳ್ಬೇಕಾ ಮತ್ತ? ಹಾ ಹೌದು
ಇಲ್ಲಿ ಮರಾಠಿ ತಂದ್ರ ಮರಾಠಿ ಓದೋರ್ ರಗಡ ಮಂದಿ ಅದಾರ.
ಯಾಕ ಮರಾಠಿ ಬುಕ್ ಹಾಕೊಂಡು ಹಿಡಿಯಲ್ಲ?
ಇಲ್ಲಿ ನಡೀತದ, ಇಲ್ಲಿ ನಮ್ಮ ಕಡೆ ನಡೆಸ್ತಾರ್ರಿ, ಇಲ್ಲಿ ನಡೀತದ ಮರಾಠಿ.
ಹಾ, ಇಲ್ಲಿ ನಡೆಸ್ತಾರ ಹಿಂಗದ. ಒಟ್ಟ ಇವ್ರು ಮರಾಠಿ ಇವ್ರದೆಲ್ಲಿ ಪಾತ್ಯ ನಾಟಿಲ್ರಿ.
ಹೌದು.
ಅದಕ್ಕ ಒಂದ್ ಹಾದಿ ಮೇಲೆ ಮಾತಾಡ್ರಿ. ಮತ್ತೇನೇನ್ ಕೇಳ್ಯಾನ?
ಹೌದು.
ಎಲ್ಲಿದಿಂದ ನಿಮಗ್ ಸಂಬಂಧ ಅದ,
ಹಾ ಹಾ ಗೆಳೆಯರ.
ಕುರುಬರಿಗೆ ಹೆಂಗ ಸಂಬಂಧ ಅದ ಅಂತ ಕೇಳಿದ್ದ.
ಹಾ ಹೌದು.
ನಾ ಹೇಳಿದ್ದೆ ನನಗೆ ತಿಳಿದಷ್ಟು.
ನನಗ್ ತಿಳಿದಷ್ಟು.
ಹಾ ಹೌದು.
ಸೂರಮದೇವಿ ಕೈಲಾಸಕ್ಕೆ ಹೋಗಿ ಬೀರಾಣ ದೇವರನ್ನು ಪಡಿಬೇಕಾದ್ರ ಮೂರು ಲೋಕದಡಿ ಮುಕ್ಕಾಣ ಶಿವರಾಯನ ಆಶೀರ್ವಾದ ಪಡ್ಕೊಂಡು ಬಲಾಢ್ಯ ಮಗ ಹುಟ್ಟಿ ಬಹುದಾಗ ಬೆಳಿಲೆಂದು ಆಸ್ತಿಟ್ಟ ತಲೆ ಮೇಲೆ ಪರಮಾತ್ಮ ವರು ನೀಡಿ ಹೆಚ್ಚಿಗೊಟ್ಟನ.
ಹಾ ಹೌದು. ಹೌದು.
ಸೂರಮದೇವಿಯಿಂದ ಬೀರದೇವರು ಹುಟ್ಟಿ ಜಗತ್ತದಾಗ ಅವನಿಗೆ ಕೀರ್ತಿ ಬೆಳೆಸಿ ಹಾಲು ಮತದವರಿಗೆ ಕುಲಗುರುವಾಗಿ ಬಂದಾನ.
ಹಾ ಹೌದು.
ಅಕ್ಕೋ ಮಾಯವನ ಕೈಯ ಸಿಕ್ಕ ಇದು ಆಕೆ
ಉಜ್ಜಾಕಿ
ಹೌದು.
ಎಷ್ಟು ನಾವ್ ಹೇಳಿದ ಪ್ರಶ್ನೆ ಕೆಟ್ಟ ಮಾತು ಬರ್ತದ, ಅಷ್ಟೇ ಬಳಸ್ಬೇಕಾಗ್ತದ.
ಹೌದು.
ಅವ ಎಲ್ಲಿ
ಅದಕ್ಕೆ ಅವೇನು ಹೇಳಿದ್ರಿ ನಿಮಗ? ಈಗ ಬೀರ್ ದೇವ್ರದ್ದು ಮಾತಾಡ್ದ,
ಹಾ.
ಎಲ್ಲರಿಗೂ ಸಂಬಂಧ ಅದ.
ಎಲ್ಲರಿಗೂ ಸಂಬಂಧ.
ನೆನಕೊಂಡವ್ರಿಗೆ ದೇವ್ರದಾನ.
ಅಲ್ಲ, ಎಲ್ಲರಿಗೂ ಸಂಬಂಧ ಇಲ್ಲ ಅಂತ
ಅಮೋಘ ಅವ್ರಿಗೆ ಮಾತ್ರ
ಹಾ,
ಹೇಳ್ತೇವೆ ನಾವು.
ಅಮೋಘಸಿದ್ದ ಅವ್ರಿಗೆ ಇಟ್ಟಿ ಅನ್ನಂಗ ಆಗ್ಯದ ಅವಂಗ.
ನಮಗ ಅದ ನಮಗ ಸಿದ್ಧ.
ನಮ್ಮ ಮನೆ ದೇವ್ರವ.
ಅಲ್ಲೋ, ಯಾರು ನಡ್ಕೋತಾರ ಅವ್ರ ಸಂಬಂಧ ಅವ ದೇವ್ರ.
ಸುಮ್ಮ ಏನು ಮಾತಾಡ್ತಿ? ನಡ್ಕೋ ಪಡ್ಕೋ.
ಹಾ.
ಅಲ್ಲ, ಅಮೋಘ ಸಿದ್ಧ ನಮ್ಮ ಮನೆ ದೇವ್ರ, ನಾವು ಹೋಗ್ತೇವ ಅಮಾಸಿಗೆ.
ಹೋಗ್ಯಾವಲ್ಲ ವರ್ಷ ಹೋಗ್ತೀವಿ, ಅಪ್ಪನ ಜಾತ್ರೆಗೆ ಹುಲಜಂತಿಗೆ ಹೋಗ್ತೀವಿ, ಮುಮ್ಮೆಟ್ಟಕ್ಕೆ ಹೋಗ್ತೀವಿ.
ಅಲ್ಲ, ನೀ ನನ್ನ ಭಕ್ತ ಅಲ್ಲ, ಬರ್ಬೇಡ್ತಾನ ಅವ.
ನೀನೇ ಹೋಗ್ಯಲ್ಲ ಹುಲಿಜಂತಿಗೆ ಅಮಾಸಿಗೊಮ್ಮೆ.
ಹೇಳ್ತಾನವ ನನಗ ಇಟ್ಟೆಲ್ಲ ದೇವ್ರು ಕೊಡ್ಬೇಕಾದ್ರೆ ಬೀರಣ್ಣ ದೇವ್ರದೇ ಪುಣ್ಯ ಅಂತ ಹೇಳ್ಯಾನ,
ಹೌದು.
ಹೌದು, ದೇವರಾಗಿ
ನಿನ್ನೆನೆ ಹೇಳ್ಯಾನ.
ಮೊನ್ನೆ ಅವತ್ತು ಹಂಗ ನಡ್ಸ್ಯಾನ, ಇವತ್ತು ಹಿಂಗ್ ನಡ್ಸ್ಯಾನ.
ಭೂಮಿ ಹಿಡಿದ್ರೆ ಅಂತ ಹೇಳ ನಾವು ಬೀರಪ್ಪನ ಅನ್ನೋದ್ರಿಂದ.
ಅದಕ್ಕ ಒಂದೊಂದ್ ತಾವ್ಲಿ ಒಂದೊಂದ್ ಜಾಗ ನೋಡಿ ಮಾತಾಡ್ತಾರ್ರಿ ಇವ್ರು.
ಮೊನ್ನೆ ಹೆಂಗ್
ಅದಕ್ಕೆ
ಹಾ.
ಮಾತಾಡ್ದ ನೋಡ್ದಿಲ್ಲ.
ಆಗಳೇನೆ ಹೇಳಿನಿ, ಪ್ರಶ್ನೆ ನಿಮ್ಮಲ್ಲಿ ಬರ್ಕೋರಿ, ನೀವು ಮೊದಲೇ ಉಪರಟ್ಟಿ ಮಂದಿ, ನೀವು ನೆಪ್ಪಾರಿ ಏನ್ರಿ ಮಾತಾಡ್ತೀರಿ ಅಂತ ಹೇಳಿನಿ.
ಹಾ.
ಮತ್ತ ಇದಕ್ಕೇನು ಉತ್ತರ ಕೊಟ್ಟಿಪ್ಪ?
ಇದೇ ಪುರಾಣದಾಗ ಹೇಳ್ತಾನ ತವ ಆತಾನ ಬ್ಯಾಡ ತವ ಹೇಳ್ತಾನ ಹೆಂಗ್ ಹೇಳ್ತಾರ ನೋಡ ಆಟ.
ಅವಂಗಾರಾಟ ಮಾಡಕ್ ಬಂದ್ರ ಇಲ್ಲಿ.
ಅವಾಗ ಅವಾಗ ಹೇಳಕ್ ಬರುದಿಲ್ಲ, ಇವಾಗ ಕೇಳಕ್ ಬರುದಿಲ್ಲ.
ಹೇಳ.
ಮತ್ತೊಂದು ನಾ ಪ್ರಶ್ನೆಗಳಿಗೆ.